Hi, good morning, welcome to the channel. ಇವತ್ತು ಮಂಗಳವಾರ. ನಾನು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಮನೇಲಿ ಕೋಳಿನ ಕಾವಿಗೆ ಹಾಕಿದ್ವಿ. ಇವತ್ತೊಂದು ನಾಲ್ಕು ಮರಿ ಏನೋ ಮರಿ ಮಾಡಿದೆ, ಇನ್ನೂ ಇದೆ. ಹನ್ನೆರಡು ಮರಿ ಹಾಕಿರೋದು. ಇದರಲ್ಲಿ ಈಗ ನಾಲ್ಕು ಮರಿ ಏನೋ ಹಾಕಿದೆ. ಮೇ ಬಿ ಇನ್ನೂ ಒಳಗಡೆ ಮರಿ ಇರಬೇಕೇನೋ, ಆಚೆ ಬಂದಿಲ್ಲ, ಒಳಗಡೆನೇ ಇದೆ ಬೆಚ್ಚಗೆ. ಸೊ ಇವತ್ತು ನಾಳೆ ಆಪ್ರೇಷನ್ ಇರೋದ್ರಿಂದ ಇವತ್ತೆಲ್ಲ ಏನೇನೋ ಪ್ರಿಪ್ರೇಷನ್ ಮಾಡ್ಕೋಬೇಕು ನಾಳೆಗೆ. ಸೊ ನಾಳೆ ಎಲ್ಲ ಬೇಗನೆ ಹೋಗಬೇಕು ಅಂತ ಹೇಳಿಬಿಟ್ಟು ಇವತ್ತು ಇದು ನಾನು ಪಾಪುಗೆ ವೈಪ್ಸ್ನ ಆರ್ಡ್ರ್ ಮಾಡಿದ್ದೆ. ಮುಂಚೆಯಿಂದನೂ ನಾನು ಇದನ್ನೇ ಯೂಸ್ ಮಾಡ್ತಾ ಇರೋದು, ಬಾಬಿಯೋ ಬೇಬಿ ವೈಪ್ಸ್ ಅಂತ ಹೇಳ್ಬಿಟ್ಟು. ಮೀಶೋದಲ್ಲಿ, ಫ್ಲಿಪ್ಕಾರ್ಟಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ. ಟೂ ಹಂಡ್ರೆಡ್ಗೂ ಏನೋ ಫೋರ್ ಪಾಕೆಟ್ಸ್ ಬಂದಿದೆ. ಸೊ ಇದನ್ನು ರಿಸೀವ್ ಮಾಡಿಕೊಂಡೆ ಇವತ್ತು. ಇವು ಎಷ್ಟಿದ್ರೂ ಸಾಕಾಗಲ್ಲ ಪಾಪುಗೆ, ಟಾಯ್ಲೆಟ್ಗೆ ಹೋದಾಗೆಲ್ಲ ಕ್ಲೀನ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ವೆಟ್ ವೈಪ್ಸ್. ಮತ್ತು ಇನ್ನು ನಿನ್ನೆ ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ. ಮತ್ತು ಇವತ್ತು ಬಂದು ಬುಧವಾರ, ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಸ್ನಾನ, ಮಕ್ಳಿಗೆ ಸ್ನಾನ, ನನಗೆ ಸ್ನಾನ ಎಲ್ಲ ಆಯಿತು. ಇವತ್ತು ಆಪ್ರೇಷನ್ ಇರೋದ್ರಿಂದ ಬೇಗ ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀವಿ. ಬೆಳಗ್ಗೆನೇ ಬೇಗ ಎಂಟು ಗಂಟೆಗೆಲ್ಲ ಮನೆ ಬಿಡಬೇಕು ಅಂದ್ಕೊಂಡ್ವಿ. ಎಂಟು ಗಂಟೆ ಆಗಲಿಲ್ಲ, ಒಂಬತ್ತುವರೆ ಹಂಗಾಗ್ಬಿಟ್ಟಿದೆ. ಹೋಗ್ತಾಯಿದ್ದೀವಿ. ಇನ್ನೂ ಒಂದು ಟೆಸ್ಟು ಇನ್ಕಂಪ್ಲೀಟ್ ಇದೆ. ಸೊ ಅದನ್ನು ಮುಗಿಸ್ಕೊಂಡು ಬೇಗ ಹೋಗಿ ಎಲ್ಲ ಬರೆಸ್ಬೇಕು ಅಂತೆ. ಟೈಮ್ ಆಗಿದೆ, ನೋಡೋಣ ಎಷ್ಟೊತ್ತಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು. ನನಗಂತೂ ತುಂಬಾ ಭಯ ಆಗ್ತಾಯಿದೆ, ಹೆಂಗೋ ಏನೋ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾನು ಒಂದು ವಾರದಿಂದ ತುಂಬ ಭಯ ಪಡ್ತಾಯಿದ್ದೆ, ಹಿಂಗಿರುತ್ತೆ ಏನು ಅಂತೇಳ್ಬಿಟ್ಟು. ನಮ್ಮಮ್ಮನ ಕೇಳಿದೆ.
ಮಡಿ ಕಟ್ಟರ್ ಕಾಣಿಸ್ತೈತಿ.
ನಮ್ಮಮ್ಮನವರು ಹಾಸ್ಪಿಟ್ಲ್ ವರ್ಕ್ ಮಾಡೋದ್ರಿಂದ ಅವ್ರಿಗೆ ಗೊತ್ತಿರುತ್ತೆ. ಅವಳಿಗೆಲ್ಲ ಹೇಳಿದ್ರೆ ಭಯ ಪಡ್ತಾಳೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಏನು ಡೀಪಾಗಿ ಅಷ್ಟೊಂದು ಡಿಸ್ಕಷನ್ ಮಾಡ್ತಾಯಿಲ್ಲ ನನ್ನ ಹತ್ರ. ಸ್ವಲ್ಪ ಸ್ವಲ್ಪನೇ ಏನೋ ಇಂಜೆಕ್ಷನ್ ಕೊಡ್ತಾರೆ, ಏನು ನೋವಾಗಲ್ಲ, ಕರೆಂಟ್ ಆಪ್ರೇಷನ್ನು ಒಂದು ಒನ್ ಮಿನಿಟಲ್ಲಿ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ನೋಡೋಣ ಅಂದ್ಕೊಂಡು ಧೈರ್ಯದಿಂದ ಹೋಗ್ತಾಯಿದ್ದೀನಿ. ದೇವ್ರನ್ನ ತುಂಬ ಕೇಳ್ಕೊಳ್ತಾ ಇದ್ದೀನಿ, ನನಗೆ ಧೈರ್ಯ ಕೊಡಪ್ಪ, ಏನೂ ಆಗಬಾರ್ದು ಅಂತೇಳ್ಬಿಟ್ಟು ತುಂಬ ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದೀನಿ, ಭಯ ಆಗ್ತಾಯಿದ್ರೂ. ಫೈನಲಿ ನಾವು ಮಾಲೂರಿಗೆ ರೀಚ್ ಆದ್ವಿ. ಹಾಸ್ಪಿಟಲ್ ಹತ್ರ ಬರ್ತಾ ಇದ್ದಂಗೆ ನನಗೆ ಇನ್ನೂ ಭಯ ಜಾಸ್ತಿ ಆಗೋದಕ್ಕೆ ಶುರು ಆಗ್ತಾಯಿದೆ. ಹೇಗಿರುತ್ತೋ ಏನೋ. ನಾನೊಂದು ಸ್ಮಾಲ್ ಇಂಜೆಕ್ಷನ್ ಹಾಕ್ಸ್ಕೊಳ್ಳೋದಕ್ಕೂ ತುಂಬ ಭಯ ಪಡ್ತೀನಿ. ಜ್ವರ ಬಂದ್ರೂ ನಾನು ಇಂಜೆಕ್ಷನ್ನೇ ಹಾಕ್ಸ್ಕೊಳ್ಳಲ್ಲ, ಹಾಗೆ ಟ್ಯಾಬ್ಲೆಟ್ ತೊಗೊಂಡು ವಾಸಿ ಮಾಡ್ಕೊಳ್ತಿದ್ದೆ. ಚಿಕ್ಕ ಮಗುವಿಂದನೂ ಅಷ್ಟೇ, ಒಂದು ಇಂಜೆಕ್ಷನ್ ಹಾಕ್ಸ್ಕೋಬೇಕಂದ್ರೆ ನನ್ನ ಇಬ್ಬರು ಮೂರು ಜನ ಹಿಡಿಬೇಕಾಗಿತ್ತು. ಸೊ ಅಷ್ಟು ಭಯ. ಒಂದೊಂದು ಸಲ ಅನಿಸುತ್ತೆ ನಾರ್ಮಲ್ ಡೆಲಿವರಿನೇ ಮಾಡಿಸ್ಕೊಂಡೆ, ಇದೆಲ್ಲ ಯಾವ ಲೆಕ್ಕ ಅನಿಸುತ್ತೆ. ಆಪ್ರೇಷನ್ ಮಾಡ್ಕೊಂಡಿರೋರು ಹೇಳ್ತಾರೆ ಏನೂ ಆಗಲ್ಲ, ಏನು ಪೇಯ್ನ್ ಆಗಲ್ಲ ಅಂತ ಹೇಳಿಬಿಟ್ಟು. ಸೊ ಆ ಧೈರ್ಯದ ಮೇಲೆ ಹೋಗ್ತಾಯಿದ್ದೀನಿ. ಒಂದೊಂದು ಸಲ ಅನಿಸುತ್ತೆ ಬೇಡ ಎಲ್ಲಾದರೂ ಹೋಗಲಿ ಇದ್ದೋಗ್ಬಿಡೋಣ ಹಂಗೆ ಅಂತ ಅನಿಸುತ್ತೆ. ಬಟ್ ಆ ಥರ ಇರೋದಕ್ಕಾಗಲ್ಲಲ್ಲ, ಮಾಡಿಸ್ಕೊಳ್ಳೇಬೇಕು. ಹಂಗಾಗಿ ಏನೋ ಒಂದು ಧೈರ್ಯ ಮಾಡಿ ಹೋಗ್ತಾ ಇದ್ದೀನಿ, ನೋಡೋಣ ಏನಾಗುತ್ತೋ ಅಂತ ಹೇಳ್ಬಿಟ್ಟು. ಮತ್ತು ಹಾಸ್ಪಿಟಲ್ ಹತ್ರ ಬಂತು. ಇನ್ನೊಂದು ಟೆನ್ಷನ್ ಏನಂದರೆ ಪಾಪು ಅಳ್ತಾನೋ ಏನೋ ಅಂತ ಹೇಳ್ಬಿಟ್ಟು, ಅದೊಂದು ಯಾವ ಥರ ಮಗು ಇರೋ ಬೇರೆಯವ್ರ ಹತ್ರ ಹೆಂಗಿರ್ತಾನೋ ಏನೋ ಅಂತ. ಆಮೇಲೆ ನಮ್ಮದು ಟೆಸ್ಟಲ್ಲಿ ಬಂದ್ವಿ ಇಲ್ಲಿಗೆ, ಟೆಸ್ಟೆಲ್ಲನೂ ಆಯಿತು. ಫಸ್ಟು ಬಿ ಪಿ ಟೆಸ್ಟು, ಆಮೇಲೆ ಒಂದು ಕೈಗೆ ಇಂಜೆಕ್ಷನ್ ಎಲ್ಲ ಕೊಟ್ಟರು, ಮತ್ತು ಸೊಂಟಕ್ಕೆ ಎರಡು ಇಂಜೆಕ್ಷನ್ನು ಎಲ್ಲ ಮುಗೀತು. ಕೂತಿದ್ದೀನಿ ಈಗ, ನೋಡೋಣ ಯೋಚನೆ ಮಾಡ್ತಾಯಿದ್ದೀನಿ ಹೆಂಗೋ ಏನೋ. ಎಲ್ಲರಿಗೂ ನೋಡ್ತಾಯಿದ್ದೀನಿ ಯಾರ್ಯಾರು ಯಾವ್ಯಾವ ಥರ ಇದ್ದಾರೆ ಅಂತ ಹೇಳ್ಬಿಟ್ಟು. ಆಮೇಲೆ ಎಲ್ಲ ಆಯಿತು. ಪಾಪುಗೂ ಫೀಡ್ ಮಾಡಿಸಿ ಓ ಟಿ ರೂಮಿಗೆ ಕರ್ಕೊಂಡೋಗಿ ಗೌನೆಲ್ಲ ಹಾಕಿದ್ರು. ಇನ್ನೂ ಭಯ ಜಾಸ್ತಿ ಆಗ್ತಾಯಿತ್ತು ನನಗೆ. ಫೈನಲ್ ನನಗೆ ಆಪ್ರೇಷನೂ ಆಯಿತು. ಒಂಥರ expirience ಚೆನ್ನಾಗಿತ್ತು, ಆದರೆ ಸ್ವಲ್ಪ ಪೇಯ್ನ್ ಆಯಿತು ಆಪರೇಷನ್ ಎಲ್ಲ ಆದಮೇಲೆ. ಆಮೇಲೆ ಆಪರೇಷನ್ ಎಲ್ಲ ಆದಮೇಲೆ ಆರಾಮಾಗಿ ನಾವೇ ನಡ್ಕೊಂಡು ಬಂದ್ವಿ ಕಾರ್ ಹತ್ರ. ಸೊ ಬಂದ್ವಿ ಇಲ್ಲಿ ಆನ್ the way ಬರಬೇಕಾದ್ರೆ ನಮ್ಮ ಚಿಕ್ಕಮ್ಮ ಕಾಫಿ ಮಾಡ್ಕೊಂಬರ್ತೀನಿ ಇರಿ ಅಂತ ಹೇಳಿದರು. ಹಾಸ್ಪಿಟಲ್ ಹತ್ರನೇ ಬರ್ತೀನಿ ಅಂತ ಹೇಳಿದರು. ನಾವು ಬೇಗ ಬಂದ್ವಿ, ಹಂಗಾಗಿ ಏನು ಬರಬೇಡ, ಇಲ್ಲಿ ರೋಡಲ್ಲಿದ್ದೀವಿ ಬಂದುಬಿಡು ಅಂತ ಹೇಳಿದ್ವಿ. ಅವರು ಬೇಗ ಕಾಫಿ ಮಾಡ್ಕೊಂಡು ತೊಗೊಂಬಂದರು. ನನಗೇನಾದರೂ ತಿನ್ನಬೇಕು ಅನಿಸ್ತಾ ಇತ್ತು, ಏನೂ ಊಟ ಮಾಡಿರಲಿಲ್ಲ ಬೆಳಿಗ್ಗೆಯಿಂದ. ಹಂಗಾಗಿ ರೋಡಲ್ಲಿ ಪಾರ್ಕ್ ಮಾಡ್ಕೊಂಡು ನಿಂತಿದ್ವಿ. ಇಲ್ಲಿ ಗಣೇಶನ ಬಿಡ್ತಾಯಿದ್ರು, ಏನೇನೋ ಇದು ಹಲಗೆ ಎಲ್ಲ ಹೊಡ್ಕೊಂಡು ಮೆರವಣಿಗೆ ಮಾಡಿಕೊಂಡು ಊಟ ಹಂಚ್ಕೊಂಡು ಒಂದು ಮೂರು ನಾಲ್ಕು ಥರದ ಬೊಂಬೆ ಆಟ ಏನೇನೋ ಮಾಡಿಸ್ಕೊಂಡು ಹೋಗ್ತಾಯಿದ್ರು. ನಮಗೂ ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿತ್ತು. ಇದು ನನ್ನ ಮಗಳೂ ಇದನ್ನೆಲ್ಲ ಯಾವತ್ತೂ ನೋಡಿಲ್ಲ, ಹಂಗಾಗಿ ಕಾರಲ್ಲೇ ನಿಲ್ಲಿಸ್ಬಿಟ್ಟು ನೋಡ್ಕೊಂಡಿದ್ವಿ. ಮತ್ತು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು, ಮಳೆ ಕೂಡ ಬರ್ತಾಯಿತ್ತು ನಾವು ಮನೆಗೆ ಬರೋಷ್ಟೊತ್ತಿಗೆ. ಎಲ್ಲ ಮನೇಲಿ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾಯಿದ್ವಿ. ಪಾಪುನ ಇವತ್ತು ಹ್ಯಾಂಡ್ಲ್ ಮಾಡಿದ್ದು ಇವರೇನೆ, ನಮ್ಮ ಮಾವ ಹೆಂಡ್ತಿ. ಬೆಳಗ್ಗೆ ಏನು ಪಾಪು ಅಳ್ಳಿಲ್ಲಂತೆ, ಆರಾಮಾಗಿ ಆಡಿಕೊಂಡು ಒಂದು ಟೂ ಟೈಮ್ಸ್ ಫೀಡ್ ಮಾಡಿಸ್ದೆ ಅಷ್ಟೇ, ಆರಾಮಾಗಿ ಆಡಿಕೊಂಡು. ಡೈಲಿ ಇರೋದಕ್ಕಿಂತನೂ ಇವತ್ತೇ ತುಂಬ ಡಿಫ್ರೆಂಟಾಗಿದ್ದ, ಏನೂ ಹಿಂಸೆ ಕೊಡಲಿಲ್ಲ ಪಾಪು, ಆಟಾಡ್ಕೊಂಡಿದ್ದ. ಮತ್ತು ಅಮ್ಮ ಮನೆಗೆ ಬರೋಷ್ಟೊತ್ತಿಗೆ ನನಗೆ ರಾಗಿ ಗಂಜಿ ಮಾಡಿಕೊಟ್ರು. ಕುಡಿದ್ಬಿಟ್ಟು ಟ್ಯಾಬ್ಲೆಟ್ಸ್ ಹಾಕ್ಕೊಳ್ಳೋಣ, ಪೇಯ್ನೆಲ್ಲ ಕ್ಲಿಯರ್ ಆಗುತ್ತೆ ಅಂತ ರಾಗಿ ಗಂಜಿನೂ ಕುಡಿದೆ. ಸೊ ನನ್ನ ಆಪರೇಷನ್ expirience ಹೀಗಿತ್ತು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you so much, bye.